ಇದು ಮೈಸೂರಿನ ಇಲವಾಲ ಸಮೀಪದ ಚಿಕ್ಕೇಗೌಡನ ಕೊಪ್ಪಲಿನಲ್ಲಿ ಅರಳಿ ನಿಂತ ಕಲೆಯ ಬೀಡು. ಗಾಂಧಿ, ವಿಶ್ವೇಶ್ವರಯ್ಯನವರಿಂದ ಹಿಡಿದು ಜಿತೇಂದ್ರ, ಪರಮಜ್ಞಾನಿ ಝೆನ್, ಸರ್ವಜ್ಞ, ಬಸವ ಇವರೊಡನೆ ಗ್ರೀಕ್ ದೇವತೆಗಳು. ಉಳಿ ಚಾಣ ಸೀಳಿ ಸಿಡಿಸಿದ ಕಲ್ಲು ಚೂರೆಲ್ಲವೂ ಮಂಡಿಗುರುಳಿದ ಮೇಲೆ ಕಣ್ಣರಳಿಸುವ ಕಲೆ ಎಲ್ಲರ ಕಣ್ಮಣ ತಣಿಸುತ್ತಿವೆ. ಇದನ್ನೆಲ್ಲ ಕೆತ್ತಿದ ಶಿಲ್ಪಿ ಯಾರು ಎಂದು ನೀವು ಆ ಶಿಲ್ಪಗಳನ್ನೇ ಪ್ರಶ್ನಿಸಿದರೆ ಸಾಕು. ಕಲ್ಲಿನಲ್ಲಿ ಕೆತ್ತಿದಳು ಶಿಲ್ಪಿಯವಳು ಜೀವನ ಎನ್ನುತ್ತಾ ಶಿಲ್ಪಿ ಪ್ರಮೋದಿನಿಯನ್ನ ಪರಿಚಯಿಸುತ್ತವೆ.
ಕಲಾವಿದ ದೇಶಪಾಂಡೆಯವ್ರನ್ನ ಮದುವೆ ಆದಮೇಲೆ ನನಗೂ ಈ ಕಲೆಯಲ್ಲಿ ಆಸಕ್ತಿ ಬೆಳೀತು. ಅವ್ರ ಜೊತೆ ಕೆಲಸ ಮಾಡ್ತಾ ಅವರ ಕಲಾಕೃತಿಗಳನ್ನು ನೋಡಿ ನಾನು ಆಸಕ್ತಿ ತೋರಿಸಿದ್ರಿಂದ, ನಾನು ಕಲಿಯಲಿಕ್ಕೆ ಈ ಕೆಲಸ ಕಲೀಲಿಕ್ಕೆ ಇಷ್ಟಪಟ್ಟಿದ್ದರಿಂದ ಅವ್ರು ನನಗೆ ಕೆಲಸ ಕಲಿಸಿಕೊಟ್ರು. ಅವ್ರ ಜೊತೆಗೆ ಕೆಲಸ ಮಾಡ್ತಾ ನನಗೂ ಸಾಕಷ್ಟು ಅನುಭವ ಮತ್ತು ಆಸಕ್ತಿಯಿಂದ ದೊಡ್ಡ ದೊಡ್ಡ ಕಂಚಿನ ವಿಗ್ರಹಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಮೈಸೂರಿನ ಜಗಜೀವನ್ ರಾಮ್, ಬಾಬು ಜಗಜೀವನ್ ರಾಮ್ರವರ ನಮ್ಮ ಕಂಚಿನ ವಿಗ್ರಹ ರೈಲ್ವೆ ಸ್ಟೇಷನ್ ಸರ್ಕಲಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಅದು ಒಂಬತ್ತು ಅಡಿ ಎತ್ತರ ಇದೆ. ಮತ್ತು ಚೆನ್ನೈಗಾಗಿ ಒಂಬತ್ತು ಅಡಿ ಎತ್ತರದ ಕಂಚಿನ ವಿಗ್ರಹವನ್ನು, ಸರ್ವಜ್ಞ ಮೂರ್ತಿ ಕಂಚಿನ ವಿಗ್ರಹವನ್ನು ಈಗಾಗಲೇ ತಯಾರಿಸಿದ್ದೀವಿ. ಅದು ಚೆನ್ನೈನಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ ಇಷ್ಟರಲ್ಲೇ. ಇನ್ನೂ ಅನೇಕ ವಿಗ್ರಹಗಳು ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ನಮ್ಮ ಕಂಚಿನ ವಿಗ್ರಹಗಳು ಈಗಾಗಲೇ ಪ್ರತಿಷ್ಠಾಪನೆಗೊಂಡಿವೆ. ಜೆ ಸಿ ಸ್ವಾಮೀಜಿಯವರ ವಿಗ್ರಹನ ಮಾಡ್ತಾ ಇದ್ದೀವಿ ಈಗ.
ಕಾಲಚಕ್ರ ಉರುಳುತ್ತಾ ಕೊಪ್ಪಳ ಜಿಲ್ಲೆಯ ಕುಕನೂರಿನ ಪ್ರಮೋದಿನಿಯನ್ನ ಮೈಸೂರಿನ ಕಲಾವಿದ ದೇಶಪಾಂಡೆಯವರ ಕೈ ಹಿಡಿಯುವಂತೆ ಮಾಡಿತು. ಶಿಲ್ಪಕಲೆಯ ಗಂಧವೇ ಇಲ್ಲದ ಅದೇ ಕೈ ಉಳಿ ಚಾಣ ಹಿಡಿದು ಕಲ್ಲರಳಿ ಹೂವಾಗುವಂತೆ ಮಾಡಿತು.
ನಮ್ಮಲ್ಲಿ ಸ್ಟುಡಿಯೋ ಮತ್ತು ಫೌಂಡ್ರಿ ಫೆಸಿಲಿಟಿ ಎಲ್ಲ ಇದೆ. ಇದನ್ನು ನಮಗಷ್ಟೇ ಎಲ್ಲ ನಾವು ಈಗ ಆಧುನಿಕ ತಂತ್ರಜ್ಞಾನವನ್ನು ಎಲ್ಲ ಉಪಯೋಗಿಸ್ಕೊಂಡು ನಾವು ಕಂಚಿನ ವಿಗ್ರಹಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಇದು ನಮಗಷ್ಟೇ ಅಲ್ಲ, ಇನ್ನು ಹೊರಗಿನ ಅನೇಕ ಆಸಕ್ತ ಕಲಾವಿದರಿಗೆಲ್ಲ ಇದು ಉಪಯೋಗ ಆಗಲಿ.
ಎಲ್ಲರೂ ಎಲ್ರಿಗೂ ಈ ಫೆಸಿಲಿಟಿನ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅವರು ಕೂಡ ಇದನ್ನು ಉಪಯೋಗಿಸ್ಕೊಂಡು ತಮ್ಮ ಕಲೆಯನ್ನು ಬೆಳೆಸ್ಕೊಳ್ಳಿ, ಈ ಕಲೆ ಉಳೀಲಿ, ಮುಂದಿನ ಪೀಳಿಗೆಯವರು ಕೂಡ ಅಲ್ಲಿ ಅವಾಗೂ ಕೂಡ ಈ ಕಲೆ ಬೆಳ್ಕೊಂಡು ಹೋಗಲಿ, ಉಳ್ಕೊಂಡು ಹೋಗಲಿ ಅಂತ ನಾವು ಆಸೆ ಪಡ್ತೀವಿ.
ಶಿಲ್ಪಕಲೆಯ ವಿವಿಧ ಹಂತಗಳಾದ ಶಿಲ್ಪದ ಒಳ ಅಚ್ಚು ತಯಾರಿಕೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಮೇಣ, ಮೇಣ ಕರಗಿಸಿ ಲೋಹ ಅಥವಾ ಫೈಬರ್ ಗ್ಲಾಸ್ ಎರಕದಿಂದ ಮೂರ್ತಿ ತಯಾರಿಕೆ ಪ್ರಮೋದಿನಿಗೀಗ ಕರಗತ. ಮೈಸೂರು ನೋಡಲು ಮೈಲುಗಟ್ಟಲೆ ಬರುವವರಿಗೆ ಮೈಸೂರ ಬಳಿಯ ಚಿಕ್ಕೇಗೌಡನ ಕೊಪ್ಪಲ ಕಲಾವೀಡು ಮತ್ತೊಂದು ಮೈಲಿಗಲ್ಲು.